ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಿಕ್ಕಯ್ಯನ ಛತ್ರ ಗ್ರಾಮದಲ್ಲಿ ದೇವರ ದಾಸಿಮಯ್ಯ ರಾಮನವಮಿ ಆಚರಣೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಚಿಕ್ಕಯ್ಯನ ಛತ್ರ ಗ್ರಾಮದಲ್ಲಿ ಗ್ರಾಮದ ದೇವಾಂಗ ಸಮುದಾಯದ ವತಿಯಿಂದ ರಾಮಲಿಂಗ ಚೌಡೇಶ್ವರಿ ದೇವಾಲಯದಲ್ಲಿ ದೇವರ ದಾಸಿಮಯ್ಯ ಹಾಗೂ ರಾಮನವಮಿಯನ್ನು ಆಚರಿಸಲಾಯಿತು. ಇನ್ನು ಇದೇ ವೇಳೆ ಸಮುದಾಯದ ವಿದ್ಯಾರ್ಥಿಗಳಿಗೆ ಟ್ರಸ್ಟಿನ ವತಿಯಿಂದ ಬಹುಮಾನ ವಿತರಿಸಿ ಪ್ರೋತ್ಸಾಹ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಸಮುದಾಯದ ರಾಜ್ಯ ಉಪಾಧ್ಯಕ್ಷ ಜಯಕುಮಾರ್, ಶ್ರೀರಾಮಲಿಂಗ ಚೌಡೇಶ್ವರಿ ದೇವಾಲಯದ ಟ್ರಸ್ಟಿನ ಅಧ್ಯಕ್ಷ CN Manjunath ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸರ್ ಬನ್ನಿ. ಬನ್ನಿ ಅಣ್ಣ.
ಇಲ್ಲ ಇಲ್ಲ,
ಬನ್ನಿ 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 ಬನ್ನಿ.
ಬನ್ನಿ ಬನ್ನಿ ಬನ್ನಿ
ಮಾಡಿ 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 ಮಾಡಿ. ಪರವಾಗಿಲ್ಲ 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 ಪರವಾಗಿಲ್ಲ, ನೀವು ಮಾಡಿ, ಸ್ಥಳೀಕರು ಮಾಡಿ.
ಚಂದ್ರ ಸರ್ ಬನ್ನಿ ಬನ್ನಿ ಅಣ್ಣ.
ಹಾಂ, ಆಯ್ತು
ನಡ್ರಿ, ನಡ್ರಿ.
ಸರ್, ನೀವು ಮಾಡಿ, ನೀವು ಮಾಡಿ ಸರ್, ನೀವು ಮಾಡಿ ಸ್ವಲ್ಪ.
ಚಂದ್ರ ಸರ್.
ದೊಡ್ಡವರು ಆಯ್ತು, ಬನ್ನಿ ನೀವು ಮಾಡಿ ಮಾಡಿ.
ಬನ್ನಿ, ಇಬ್ರು ಹಿಡ್ಕೊಳ್ಳಿ. ತಿರ್ಕೊಳ್ಳೋಣ.
ನಮ್ಮ ಮಹಿಳೆಯರು ಮೂರು ಜನ ಬಂದ್ಬಿಡ್ರಪ್ಪ.
ಮಹಿಳೆಯರು ಸಹ ಮೂರು ಜನ ಬಂದು ಉದ್ಘಾಟನೆ ಮಾಡಿ.
ಬರ್ರ ಬರ್ರ ಬೇಗ ಯಾರು. ಬನ್ನಿ ಬನ್ನಿ ಸರ್.
ಮುಂದೆ ಬನ್ನಿ.
ಹಾಕಿ ಹಾಕಿ.
ಆಂಟಿ, ಒಂಚೂರು ಸ್ವಲ್ಪ ಮುಂದೆ ಬನ್ನಿ ಹಂಗೆ.
ನಮ್ಮ ಯಾರೋ ಉಮಾಶ್ರೀ ಅವರು ಸಾಕಷ್ಟು ಈ ಸಮಾಜದಲ್ಲಿ ಗುರುತಿಸ್ಕೊಂಡು ಮಧ್ಯ ಮಧ್ಯೆ ಗುರುತಿಸಿ ಎಲ್ಲ ಈ ಸಮಾಜ ಎಲ್ಲೆಲ್ಲಿದೆ ಅನ್ನೋದು ಗುರುತಿಸ್ಕೊಳ್ಳೋ ಕೆಲಸ ಮಾಡಿದ್ರೆ ನಾವು ನೋಡಿದೀವಿ. ಹಾಗಾಗಿ ಈ ರೀತಿ ಯಾರು ರಾಜಕಾರಣಿಗಳಲ್ಲಿ ಈ ಸಮಾಜದಲ್ಲಿ ಮುಂದೆ ಬಂದ್ರೆ ಈ ಜನಾಂಗನ ಎತ್ತದ್ರಲ್ಲಿ ಸ್ವಲ್ಪ ಶ್ರಮ ಪಡ್ತಾರೆ ಅಂತೇಳಿ ಈ ಜನಾಂಗ ರಾಜಕೀಯವಾಗಿ ಬೆಳೀಲಿ ಅಂತ ಹಾರೈಸ್ತಾ, ಈ ದೇವಾಂಗ ದಾಸಿಮಯ್ಯ ಅವರು ಉನ್ನತವಾಗಿ ಬೆಳೀಲಿ ಪ್ರಜ್ವಲಿಸಲಿ ಅಂತ ಹೇಳಿ ಹಾರೈಸ್ತಾ, ನನ್ನ ಒಂದೆರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಚಿಕ್ಕಂಚಿ ಗ್ರಾಮಸ್ಥರ ದೇವಾಂಗ ಸಮಾಜಕ್ಕೆ ಕುಲಬಂಧವರು ನನ್ನ ಮಾತು ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಲೋ,
ಹೆಂಗೆ ಕೈ ಬಿಡುದು?
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಜಯಕುಮಾರ್ ಅವರಿಗೆ ಈ ನಮ್ಮ ಟ್ರಸ್ಟಿನ ಅಧ್ಯಕ್ಷರಾದ ಮಂಜುನಾಥ್ ಅವರು ಮಾಲಾರ್ಪಣೆ ಮಾಡ್ತಾ ಇದ್ದಾರೆ.
ಇಲ್ಲೇ ಕೂರ್ಸಿ, ಇಲ್ಲ ದೇವಸ್ಥಾನ ಇಲ್ಲ ಕುಡಿ, ಇಲ್ಲ ಕುಡಿ.
ಇಲ್ಲಿ ಕಾಣುತ್ತೆ, ಫೋಟೋ ಬರ್ಲಿ, ಇಲ್ಲಿ ಕೂತ್ಕೊಳ್ಳಿ ಇಲ್ಲ. ಅವ್ರಿಗೆ.
ಮಂಜು ಅವರು ನಡೆಸ್ಕೊಡ್ಬೇಕು ಅಧ್ಯಕ್ಷರು. ಹಲೋ, ಗ್ರಾಮದ ಹಿರಿಯರಾದ ಶ್ರೀನಿವಾಸ್ ಅವರು ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಹಾಗೂ.
ಮಾಡ್ತಾ ಇರುವಂಥದ್ದು ಬಹಳ ವಿಶೇಷ ಅಂತ ಹೇಳ್ಬೋದು. ಈ ದಿನದ ಮತ್ತೊಂದು ವಿಶೇಷತೆ ಏನು ಅಂದ್ರೆ ಶ್ರೀ ರಾಮನವಮಿ. ಈಗಾಗಲೇ ನಮ್ಮ ಊರಿನಲ್ಲೂ ಸಹ ನಮ್ಮ ಚೌಡೇಶ್ವರಿ ರಾಮಲಿಂಗ ಚೌಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳನ್ನ ಮುಗಿಸಿ ಅಲ್ಲಿ ಶ್ರೀರಾಮನಿಗೆ ಅಭಿಷೇಕವನ್ನ ಮಾಡಿ ಕಾರ್ಯಕ್ರಮವನ್ನ ಅಲ್ಲಿ ಮುಗಿಸಿ ನಾನು ಬರುವಂಥದ್ದು ಸ್ವಲ್ಪ ಒಂದು ಅರ್ಧ ಗಂಟೆ ತಡ ಆಯಿತು. ಹಾಗಾಗಿ ಮೊದಲಿಗೆ ಕ್ಷಮೆಯನ್ನು ಯಾಚಿಸ್ತೇನೆ. ಜೊತೆಗೆ ದೇವರ ದಾಸಿಮಯ್ಯ ಅವರ ಬಗ್ಗೆ ಹೇಳಬೇಕು ಅಂದ್ರೆ ಅದನ್ನ ನಾನು ಬರೀ ಒಂದು ಗಂಟೆನಲ್ಲಿ ಒಂದು ದಿನದಲ್ಲಿ ಹೇಳೋದಕ್ಕೆ ಮುಗಿಯೋದಿಲ್ಲ. ಯಾಕೆಂದ್ರೆ ನಮ್ಮ ಕನ್ನಡ ಸಾಹಿತ್ಯ ಪರಿಚಯ ಆಗ್ತಾ ಇರುವಂಥದ್ದು ಬಹಳ ಅದು ಒಂದು ರೀತಿ ದಾರ್ಶನಿಕವಾಗಿದೆ ಅಂತ ಹೇಳ್ಬೋದು. ಕಾರಣ ಕನ್ನಡ ಸಾಹಿತ್ಯ ಪರಂಪರೆ ಬೆಳೀತಾ ಇರುವಂಥದ್ದೇ ಈ ಸಾಕಷ್ಟು ಪಂಥಗಳಲ್ಲಿ ಭಕ್ತಿ ಪಂಥ, ಸೂಫಿ ಪಂಥ, ಹಾಗೆ ನಾಥ ಪಂಥ, ಸಾಕಷ್ಟು ಪಂಥಗಳಿದ್ದಾವೆ ಕನ್ನಡ ಸಾಹಿತ್ಯವನ್ನು ಸುಧಾರಿಸಿರುವಂಥದ್ರಲ್ಲಿ. ಅದರಲ್ಲಿ ನಮ್ಮ ವಚನ ಸಾಹಿತ್ಯ ಅನ್ನುವಂಥದ್ದು ಬಹಳ ಅತ್ಯದ್ಭುತವಾದಂತಹ ಉಲ್ಲೇಖಗಳನ್ನ ನಮಗೆ ನೀಡ್ತಾ ಇದೆ ಅಂತ ಹೇಳ್ಬೋದು. ವಿಶೇಷವಾಗಿ ನಾವು ವಚನಕಾರರು ಅಂತ ಹೇಳಿದ್ರೆ ಲಿಂಗಾಯತ ಸಮಾಜದಲ್ಲಿ ಗುರುತಿಸ್ಕೊಂಡಿರುವಂತಹ ಬಸವಣ್ಣನವರು, ಅಕ್ಕಮಹಾದೇವಿಯರವರು, ಅಲ್ಲಮ ಪ್ರಭು, ಚನ್ನಬಸವಣ್ಣ, ಜೇಡರ ದಾಸಿಮಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಈ ಥರ ಸಾಕಷ್ಟು ಜನ ನಾವು ವಚನ ಸಾಹಿತ್ಯದ ವಿದ್ವಾಂಸರನ್ನು ನಾವು ಕಾಣ್ಬೋದು. ಕನ್ನಡ ಸಾಹಿತ್ಯ ಓದಬೇಕು ಅಂದ್ರೆ ಅದ್ಭುತ. ಅದರಲ್ಲಿ ನಮ್ಮ ಕುಲ ಬಾಂಧವರಾಗಿ ನಾವು ವಿಶೇಷವಾಗಿ ಮೊದಲನೇದಾಗಿ ಅವ್ರನ್ನ ಜೇಡರ ದಾಸಿಮಯ್ಯ ಅಂತ ಕರಿತಾ ಇದ್ರು. ಯಾಕೆಂದ್ರೆ ಜೇಡ ಹೇಗೆ ಬಲೆಯನ್ನ ಕಟ್ಟಿ ರಕ್ಷಣೆಗೋಸ್ಕರ ತನ್ನನ್ನು ಕಾಪಾಡ್ಕೊಳ್ತದೋ ಹಾಗೆ ನಮ್ಮ ಕುಲ ಬಾಂಧವರು ಅವರ ಮೂಲ ವೃತ್ತಿ ಏನು, ಕುಲಕಸುಬು ಏನು ಅಂದ್ರೆ ಅದು ನೇಕಾರಿಕೆ. ಸೊ ನೇಕಾರಿಕೆಯನ್ನ ಆರಂಭ ಮಾಡಿದಂತಹ ವ್ಯಕ್ತಿ ದೇವರ ದಾಸಿಮಯ್ಯ ಅಂತ ಹೇಳ್ಬೋದು. ದೇವರ ದಾಸಿಮಯ್ಯ ಅಂತ ಕರಿತೇವೆ. ಯಾಕೆ ಅಂದ್ರೆ ದೇವರ ದಾಸಿಮಯ್ಯನವರು ಶಿವನಿಗೆ, ಭಗವಂತ ಶಿವನಿಗೆ ಬಟ್ಟೆಯನ್ನ ನೇಯ್ದು ಕೊಟ್ಟಿದಂತ ಇತಿಹಾಸವನ್ನು ನಾವು ಪುರಾಣದಲ್ಲಿ ಕಾಣ್ತೇವೆ. ಭಗವಂತ ಶಿವನಿಗೆ ಬಟ್ಟೆಯನ್ನ ನೇಯ್ದು ಕೊಟ್ಟಿದ್ರಂತೆ. ಸೊ ನಾವ್ ಎಲ್ಲೇ ಇರಲಿ, ನಾವೀಗ ಸುಮಾರು ಒಂದು ಕರ್ನಾಟಕ ರಾಜ್ಯದಲ್ಲಿ 30 ಲಕ್ಷ ಕುಲ ಬಾಂಧವರು ಇದ್ದೇವೆ ಅನ್ನುವಂಥದ್ದು ನಮಗೆ ನಮ್ಮ ಗಮನಕ್ಕೆ ಬಂದಿದೆ. ನೋಡಿ, ನಿನ್ನೆ ತಾನೇ ಒಂದು ಝೂಮ್ ಮೀಟಿಂಗ್ ಇತ್ತು ನಮ್ಮ ಕರ್ನಾಟಕ ರಾಜ್ಯ ದೇವಾಂಗ ಸಂಘದ್ದು. ಮುಂದಿನ ತಿಂಗಳು ಒಂದು ಕಳೆದ ತಿಂಗಳು ಮಂಗಳೂರಿನಲ್ಲಿ ನಮ್ಮ ಸುಮಾರು ಒಂದು 600 ಒಕ್ಕಲಿದ್ದಾರೆ ನಮ್ಮ ಮಂಗಳೂರಿನಲ್ಲಿ. ಅಲ್ಲಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ವು. 2 ದಿನ ಕಾರ್ಯಕ್ರಮವನ್ನು ಅಟೆಂಡ್ ಮಾಡ್ಬಂದು ನಿಜ ಅಲ್ಲಿನ ಒಗ್ಗಟ್ಟು ನೋಡಿದ್ರೆ ನಾವು ನಿಜವಾಗ್ಲೂ ಕೈ ಎತ್ತು ಮುಗಿಬೇಕು ಅಂತ ಒಗ್ಗಟ್ಟಿದೆ ಅಲ್ಲಿ. ಸೊ ನಮ್ಮಲ್ಲಿರುವಂತಹ ಒಂದು ಅಂಶ ಏನು ಅಂದ್ರೆ ಒಗ್ಗಟ್ಟಿನ ಕೊರತೆ. ಆದ್ರೂ ಸಹ ಇವತ್ತೊಂದು ದಿವಸ ಇಲ್ಲಿ ಇಷ್ಟು ಜನ ನೀವು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ರಿ. ನಮ್ಮ ಕುಲದೇವತೆ ಚೌಡೇಶ್ವರಿ, ಗಾಯತ್ರಿ ದೇವಿ, ಹಾಗೆ ಭಗವತಿ ತಾಯಿ ಈ ಒಂದು ಕುಲದೇವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ ಅಂದ್ರೆ ನಿಜಕ್ಕೂ ಬಹಳ ಸಂತೋಷವಾದಂಥ ವಿಚಾರ, ಬಹಳ ಸಂತೋಷ ಆಗುತ್ತೆ. ದೇವರ ದಾಸಿಮಯ್ಯನವರು ಸುಮಾರು ನಮಗೆ ಬಸವಣ್ಣನವರು ಹೇಗೆ ವಚನ ಸಾಹಿತ್ಯದ ಮುಖಾಂತರ ಒಂದು ಕ್ರಾಂತಿಯನ್ನ ಎಬ್ಬಿಸಿದ್ರು, ಅವರಿಗಿಂತ ಒಂದು ಶತಮಾನ ಮುಂಚೆ ನಾವ್ ಹೇಗೆ ವಚನ ಸಾಹಿತ್ಯದಲ್ಲಿ ಎಲ್ಲರನ್ನೂ ಸುಮಾರು 12ನೇ ಶತಮಾನದಲ್ಲಿ ನೋಡ್ತೇವೆ. ಬಸವಣ್ಣನವರ ನಾವು ಅವರ ಒಂದು ಅನುಭವ ಮಂಟಪ, ಕೂಡಲ ಸಂಗಮ ಇವನ್ನೆಲ್ಲವನ್ನು ಅದಕ್ಕಿಂತ ಮುಂಚೆನೆ 100 ವರ್ಷಗಳ ಹಿಂದೆನೆ ಸುಮಾರು 1040ರಲ್ಲಿ ಇವರು ಜನನವನ್ನು ತಾಳ್ತಾರೆ. ಇವರು ಮೂಲತಃ ಒಂದು ಶಿವಭಕ್ತ ಕುಟುಂಬದಿಂದ ಜನಿಸಿದಂಥವರು. ಆಯ್ತಾ, ವಿದ್ಯಾಭ್ಯಾಸದ ಕೊರತೆ ಉಂಟಾಗಿ ಇವರು ಆಂಧ್ರ ಪ್ರದೇಶದ ಶ್ರೀಶೈಲಕ್ಕೆ ಹೋಗಿ ಅಲ್ಲಿ ಒಬ್ಬರು ಗುರುಗಳ ಹತ್ರ ಒಂದು ದೀಕ್ಷೆಯನ್ನು ಪಡ್ಕೊಂಡು ತದನಂತರ ತಮ್ಮ ಒಂದು ಕ್ರಾಂತಿಯನ್ನು ತನ್ನ ಸಮಾಜವನ್ನು ಉದ್ಧಾರ ಮಾಡಬೇಕು ಅಂತ ನಿಟ್ಟಿನಲ್ಲಿ ಒಂದು ವಚನ ಸಾಹಿತ್ಯ ಬರವಣಿಗೆ ಮುಖಾಂತರ ನಾವು ಜಗತ್ತಿಗೆ, ಯಾಕೆಂದ್ರೆ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತೇವೆ, ಮಾತಿನಲ್ಲಿ ಇಲ್ದಿರೋ ಮಾತಿಗಿಂತ ಕೃತಿ ಲೇಸು ಅಂತ ಕರಿತೇವೆ.
ಸಮಾಜವನ್ನ ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ. ನಿಮ್ಮ ದಾನವನ್ನೊಂದು ಅನ್ಯರ ಹೊಗಳುವ ಕುನ್ನಿಗಳನ್ನೇ ನಂಬೆ ರಾಮನಾಥ. ಇಳೆ ನಿಮ್ಮ ದಾನ. ಭಗವಂತನನ್ನ ಅವರು ಸ್ಮರಿಸ್ತಾ ಇರುವಂಥದ್ದು. ಇಳೆ ಅಂದ್ರೆ ಭೂಮಿ, ಭೂಮಿನ ನಿರ್ಮಾಣ ಮಾಡುವಂತ ಸೃಷ್ಟಿಕರ್ತ ಭಗವಂತ. ಬೆಳೆನೂ ಸಹ ಅದು ಪ್ರಕೃತಿಯ ಒಂದು ಕೊಡುಗೆ, ಭಗವಂತನ ಕೊಡುಗೆ, ಅದು ನಿಮ್ಮ ದಾನ. ಸುಳಿದು ಬೀಸುವ ಗಾಳಿಯೂ ನಿಮ್ಮ ದಾನ. ಏಕೆಂದ್ರೆ ಪ್ರಕೃತಿಯಲ್ಲಿ ನಾವು ಗಾಳಿ ಕಾಣ್ತಾ, ಗಾಳಿ ಬೀಸ್ತಾ ಇದೆಯಲ್ಲ, ಗಾಳಿನೂ ಸಹ ದೇವರ ಒಂದು ವರಪ್ರಸಾದ. ನಾವು ಯಾರು ಮನುಷ್ಯ ನಿರ್ಮಾಣ ಮಾಡಿಲ್ಲ ಅದನ್ನ. ಸೊ ಎಲ್ಲವೂ ನಿಮ್ಮ ದಾನ. ನಿಮ್ಮ ದಾನವನ್ನೊಂದು ಅನ್ಯರ ಹೊಗಳುವ ಕುಣಿಗಳನ್ನೇನೆಂಬೆ ರಾಮನಾಥ. ನಾವು ಬೇರೆಯವ್ರನ್ನ ಹೊಗಳಬೇಕಾಗಿಲ್ಲ, ನಾವು ಸ್ಮರಿಸಬೇಕಾದಂಥದ್ದು ಭಗವಂತನನ್ನು ಮಾತ್ರ ಅಂತ ಒಂದು ಅರ್ಥಬದ್ಧವಾದಂತಹ ಸಾಲನ್ನು ತಿಳಿಸಿದ್ದಾರೆ. ಜೊತೆಗೆ ಹರ ತನ್ನ ಭಕ್ತರ ತಿರಿಯುವಂತೆ ಮಾಡುವ, ಒರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರಿತು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇರದೆ ಸರವಿಡಿದೆತ್ತಿಕೊಂಬ ರಾಮನಾಥ ಅಂತ ಹೇಳಿದ್ದಾರೆ. ನೋಡಿ, ಹರ ತನ್ನ ಭಕ್ತರ ತಿರಿಯುವಂತೆ ಮಾಡುವ ಒಂದು ಕಥೆ ಇದೆ. ಆ ಕಥೆಯನ್ನು ಹೇಳೋದ್ರ ಮುಖಾಂತರ ಇದನ್ನ ಅರ್ಥವನ್ನು ತಿಳಿಸ್ತೇನೆ. ಒಬ್ಬ ಋಷಿ ಮುನಿ ದಟ್ಟವಾದಂತಹ ಅರಣ್ಯದಲ್ಲಿ ಹೋಗಿ ತಪಸ್ಸನ್ನ ಮಾಡ್ತಾ ಇದ್ದಂತೆ. ತಪಸ್ಸನ್ನ ಮಾಡ್ತಾ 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 ಸಾಕಷ್ಟು ಅಡ್ಡಿ ಆತಂಕಗಳು ಬಂತು ಅವನಿಗೆ. ಅಡ್ಡಿ ಆತಂಕಗಳು ಅಂದ್ರೆ ಬಿರುಸಾಗಿ ಗಾಳಿ ರಭಸದ ಮತ್ತೆ ಪ್ರಾಣಿಗಳು ಬಂದು ತೊಂದರೆ ಕೊಡುವಂಥದ್ದು ಎಲ್ಲ ಮಾಡ್ತು. ಆದ್ರೆ ಎಲ್ಲವನ್ನೂ ಸಹ ಮೀರಿ ಬಹಳ ಗಾಢವಾಗಿ ತಪಸ್ಸನ್ನು ಮಾಡ್ತಾ ಇದ್ದಂತೆ. ಇನ್ನೇನು ತಪಸ್ಸಿನ ಫಲ ಸಿಕ್ಕಬೇಕು ಅನ್ನುವಂತ ಆ ಸಂದರ್ಭದಲ್ಲಿ ಆ ಋಷಿ ಮುನಿ ದೇವರನ್ನೇ ಮರ್ತು ಬಿಟ್ನಂತೆ. ಇನ್ನೇನ್ ಫಲ ಸಿಕ್ಕಬೇಕು ಅನ್ನುವಂಥ ಸಂದರ್ಭದಲ್ಲಿ ದೇವರನ್ನೇ ಮರ್ತು ಬಿಟ್ನಂತೆ. ಕೊನೆಗೆ ಆ ದೇವರು ತನ್ನ ಒಂದು ಆಟವನ್ನ ತೋರಿಸ್ತಂತೆ. ಯಾಕೆಂದ್ರೆ ನಾವು ಯಾವುದೇ ಕೆಲಸವನ್ನ ಮಾಡಿ, ಈಗ ಇಲ್ಲಿ ಕಾಯಕ ಯೋಗಿ ಅಂತ ನಾವು ಕರೀತೇವೆ. ಯಾವುದೇ ಕೆಲಸವನ್ನು ಮಾಡಲಿ, ಕಾಯಕವನ್ನು ಮಾಡಲಿ, ಬಹಳ ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದ ನಾವು ಮಾಡುವಂಥದ್ದು. ಅದನ್ನ ಫಲ ಸಿಗುವಂಥದ್ದು ಬಿಡುವಂಥದ್ದು ಬೇರೆ, ಅದು ದೈವಿ ಫಲ. ಆದ್ರೆ ನಮ್ಮ ಕೆಲಸ ನಾವು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನುವಂಥ ಈ ಸಾಲನ್ನು ಅವರು ತಿಳಿಸಿದ್ದಾರೆ ಇಲ್ಲಿ. ಜೊತೆಗೆ ಇನ್ನೂ ಕೆಲವು ಸಾಲುಗಳನ್ನು ಅವರು ವ್ಯಕ್ತಪಡಿಸೋದ್ರ ಮುಖಾಂತರ ಬಂದುದ ನರಿಯದು ಬಳಸುವಳು, ಬಂದುದ ಪರಿಣಾಮವಿಸುವಳು, ಬಂಧು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಬದುಕಿದನು ಕಾಣಬಾರ. ಯಾಕೆಂದ್ರೆ ಒಂದು ಸಮಾಜದ ಸ್ವಾಸ್ಥ್ಯ ಸಮಾಜವನ್ನ, ಆರೋಗ್ಯ ಸಮಾಜವನ್ನ ನಿರ್ಮಿಸುವಲ್ಲಿ ಬಾಂಧವ್ಯ ಅನ್ನುವಂಥದ್ದು ಅಷ್ಟೇ ಪರಿಣಾಮಕಾರಿಯಾಗಿರುವಂಥದ್ದು ಅನ್ನುವಂಥ ನಿಟ್ಟಿನಲ್ಲಿ ಇವರು ತಮ್ಮ ಈ ಒಂದು ಸಾಲನ್ನ ತಿಳಿಸಿದ್ದಾರೆ. ನೋಡಿ, ನೋಡಿ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೊಮ್ಮೆ ಜರಿದು ನುಡಿಯದಿರು, ನಿನ್ನನ್ನಂತೊಮ್ಮೆ ಒಡಲುಗೊಂಡ ನೋಡ ರಾಮನಾಥ ಅನ್ನುವಂಥದ್ದು. ನೋಡಿ, ಇದರ ಅರ್ಥ ಏನು ಅಂದ್ರೆ, ಹಸಿವು ಸಾಮಾನ್ಯವಾಗಿ ಮನುಷ್ಯನಿಗೆ ಬರ್ತದೆ. ಹಂಗನ್ಬಿಟ್ಟು ಅವನು ಸುಳ್ಳು ಹೇಳಿ ಹಸಿವನ್ನ ತೀರ್ಸ್ಕೋಬಾರ್ದು.
ಪ್ರಾಮಾಣಿಕವಾಗಿ ಕಾಯಕವೆಂಬ ಆ ಶ್ರದ್ಧೆ ಏನಿದೆ ಅದನ್ನಲ್ಲಿ ತೊಡಗಿದಾಗ ಅವನಿಗೆ ಸಿಗಬೇಕಾದಂಥ ಫಲ ಅನ್ನೋದು ಸಿಕ್ಕೇ ಸಿಕ್ಕುತ್ತೆ ಅನ್ನುವಂತಹ ಈ ಮಾತು ಬಹಳ ಅದ್ಭುತವಾಗಿದೆ ಅಂತ ಹೇಳ್ಬೋದು. ನಿಜಕ್ಕೂ ಬರೀ ಒಂದಲ್ಲ ಎರಡಲ್ಲ, ಸುಮಾರು 150 ವಚನಗಳನ್ನು ನಾವು ಹೇಳ್ತೀನಿ ಅಂದರೆ ಅದು ಬೆಳಕರಿದೋಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ನಂಜನಗೂಡು ತಾಲೂಕಿನ ಚಿಕ್ಕಯ್ಯನ ಛತ್ರದ ಗ್ರಾಮಸ್ಥರು, ನಮ್ಮ ರಾಮಲಿಂಗ ಚೌಡೇಶ್ವರಿ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆ ಎಲ್ಲ ನನ್ನ ಕುಲ ಬಾಂಧವರು, ಹಿರಿಯರು ಎಲ್ಲರೂ ಸಹ ಕರೆಸು. ವಿಶೇಷವಾಗಿ ನಾವು 2ನೇ ತಾರೀಕು ತಾಲೂಕು ಆಫೀಸ್ನಲ್ಲಿ ಕಾರ್ಯಕ್ರಮ ಮಾಡಿದ್ದು. ಅಲ್ಲಿ ನಾನು ನೋಡಿದೆ, ನಂಜನಗೂಡು ತಾಲೂಕು ಅಂದ ತಕ್ಷಣ ನಂಜನಗೂಡು ತಾಲೂಕಿನ ಎಲ್ಲರೂ ಸುಮಾರು ಜನ ಬರ್ಬೋದು ಅನ್ಕೊಂಡೆ. ಬಟ್ ಆದ್ರೆ ಅಲ್ಲಿ ನಾನು ಕಂಡಂಥದ್ದು ಚಿಕ್ಕಯ್ಯನ ಛತ್ರದ ಜನತೆ. ಇಲ್ಲಿದ್ದಂತಹ ಒಂದು ಒಂದು ಒಗ್ಗಟ್ಟು ಆ ನಂಜನಗೂಡು ತಾಲೂಕಿನ ಆಫೀಸ್ನಲ್ಲಿ ನಾನು ಕಂಡೆ. ತಾಲೂಕು ಅಂದ ತಕ್ಷಣ ತಾಲೂಕಿನಲ್ಲಿರುವಂಥ ಬೇರೆ ಬೇರೆ ಹಳ್ಳಿಯವರೆಲ್ಲ ಬರ್ಬೋದು. ಬಟ್ ನಮ್ಮ ನಂಜನಗೂಡು ಟೌನ್ನ ಕೆಲವರು ಮುಖಂಡರುಗಳು ಹೆಚ್ಚು ಬಹುತೇಕ ಇದ್ದಂಥದ್ದು ಚಿಕ್ಕಯ್ಯನ ಛತ್ರದ ನಮ್ಮ ಕುಲ ಬಾಂಧವರು. ನೋಡಿ ಬಹಳ ಸಂತೋಷ ಆಯಿತು. ನಿಜ ನಮ್ಮ ಈ ಚಿಕ್ಕಯ್ಯನ ಛತ್ರದ.